ಹಾಯ್ ಗಾಯ್ಸ್, ಮಾತಾಡೋಕ್ಕೂ ಆಗ್ತಿಲ್ಲ ನನಗೆ ಲಿಟ್ರಲಿ, ಅಷ್ಟು ಜ್ವರ ಬಂದಿದೆ, ಜೊತೆಗೆ ಶೀತ, ಮೈ ಕೈ ನೋವಂತೂ ಯಾರೋ ನನ್ನ ಬಾಡಿನ ಹಿಂಡ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗ್ತಿದೆ. ಅದಕ್ಕೆ ಇಲ್ಲಿ ಇದಕ್ಕೆ ಬಂದಿದ್ದೀವಿ ಹಾಸ್ಪಿಟ್ಲಿಗೆ, ಪಾಪಗೆ ಮನೇಲಿ ಬಿಟ್ಟು. ದೀಪಕ್ಕೆ ಬಂದಿತ್ತು, ಫೋರ್ ಡೇಸ್ ಇತ್ತು, ಹಂಗೂ ದೂರನೇ ಇದ್ವಿ, ಆದರೂ ಸ್ಟಿಲ್ ನನಗೆ ಬಂದಿದೆ. ಅಯ್ಯೋ, ಫೋನ್ ಇಟ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ. ನಾನು ಯೂಶ್ವಲಿ ಶಾಪಿಗೆ, ಡಾಕ್ಟರ್ ಶಾಪಿಗೆಲ್ಲ ಹೋಗಲ್ಲ, ಡೋಲೋ ಈ ಮೈಕೈ ನೋವು ಮಾತ್ರ ತೊಗೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಬಟ್ ಇದು ಯಾವುದಕ್ಕೂ ಬರ್ತಾ ಇಲ್ಲ. ಅವ್ರ ಆಫೀಸಲ್ಲಿ ಯಾರಿಗೋ ಬಂದಿತ್ತಂತೆ, ಅದರಿಂದ ಇವ್ರಿಗೆ ಬಂತು, ಇವರಿಂದ ನನಗೆ. ಸೊ ಇವಾಗ ಹಾಸ್ಪಿಟ್ಲಿಗೆ ಬಂದಿದ್ದೀವಿ, ಬನ್ನಿ ಹೋಗೋಣ.
ದೀಪುಗೂ ಆಗ ಸ್ವಲ್ಪ ಪರವಾಗಿಲ್ಲ, ಬೆಟರ್ ಆಗಿದ್ದರು. ಆವಾಗ ನನಗೆ ಸ್ಟಾರ್ಟ್ ಆಗಿತ್ತು. ಬಟ್ ಸ್ಟಿಲ್ ಸ್ವಲ್ಪ ಕೆಮ್ಮು ಮತ್ತು ಆವಾಗವಾಗ ಜ್ವರ ಬರೋದು ಹೋಗೋದು ಆಗ್ತಿತ್ತು. ಅದಕ್ಕೆ ಡಾಕ್ಟರು ನೀವು ತೊಗೊಳ್ಳಿ ಇಂಜೆಕ್ಷನ್ ಅಂತ ಅಂದರು. ಅದಕ್ಕೆ ಅವರೂ ಒಂದ್ಸಲ ಚೆಕ್ ಮಾಡಿಕೊಂಡು ಇಂಜೆಕ್ಷನ್ ತೊಗೊತಾ ಇದ್ದಾರೆ. ಆಮೇಲೆ ತುಂಬ ಮಾತ್ರೆ ಬರ್ಕೊಟ್ಬಿಟ್ರು. ನಾನಾಗಿದ್ದರೆ ಅಷ್ಟೊಂದು ತೊಗೊತಾನೆ ಇರಲಿಲ್ಲ. ನನಗದು ಇಂಜೆಕ್ಷನ್ ಕೊಟ್ಟಿದ ತಕ್ಷಣ ಫುಲ್ಲು ಸೆಕೆ ಆಗೋಯಿತು. ಅದಕ್ಕೆ ಹೊರಗೆ ಬಂದು ಕುತ್ಕೊಂಡಿದ್ದೆ. ಫುಲ್ಲು ಫುಲ್ ಅಂದರೆ ಫುಲ್ಲು ಊಸ್ಟಾಗ್ಬಿಟ್ಟಿದ್ದೀನಿ ನಾನು ಅವತ್ತು. ಇಲ್ಲೇ ನಮ್ಮ ಗೋಪಾಳದಲ್ಲಿ ಒಂದು ಕ್ಲಿನಿಕ್ ಇತ್ತು, ಅಲ್ಲಿಗೆ ಬಂದಿದ್ವಿ.
ಬಂದ್ವಿ ಗಾಯ್ಸ್ ಇವಾಗ ಮನೆಗೆ. ನನಗೊಂದು ಇಂಜೆಕ್ಷನು, ದೀಪಗೊಂದು ಇಂಜೆಕ್ಷನ್ ಕೊಟ್ಟರು. ಅವರಿಗೇನು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಹುಷಾರಾಗಿತ್ತು, ಬಟ್ ಸ್ಟಿಲ್ ತೊಗೊಂಡ್ರು. ಮತ್ತೆ ರಾತ್ರಿ ಅದೇ ಜ್ವರ, ಅದೇ ಚಳಿ. ಹೋಗ್ಬೇಕಾದ್ರೆ ನೋಡಿ ಟೋಪಿ ಹಾಕ್ಕೊಂಡು ಸ್ವೆಟ್ರ್ ಹಾಕ್ಕೊಂಡು ಹೋಗಿದ್ದೆ. ಬರ್ಬೇಕಾದ್ರೆ ಅವ್ರು ಇಂಜೆಕ್ಷನ್ ಕೊಡ್ತಿದ್ದಂಗೆ ನನ್ನ ಬಾಡಿ ಫುಲ್ ಹೀಟಾಗಿ ಫುಲ್ಲು ಬೇವತ್ಬಿಟ್ಟೆ. ಇನ್ನೂ ಸೆಕೆ ಆಗ್ತಾಯಿದೆ. ಇಲ್ಲಿ ಹೋಗ್ತಾ ಮನೆಯಿಂದ ಹೋಗ್ತಾ ಚಳಿ ಚಳಿ ಅಂತ ಹೋದೆ, ಬರ್ತಾ ಸೆಕೆ ಸೆಕೆ ಅಂತ ಫ್ಯಾನ್ ಹಾಕ್ಕೋಬೇಕು ಅನಿಸ್ತಾ ಇದೆ. ಆ ಥರ ಒಳ್ಳೆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ರಾತ್ರಿ ಅಂತೂ ನಾನು ಹಿಂಗೆ ಕಣ್ಣು ಮುಚ್ಚೇ ಇಲ್ಲ. ಹಂಗೂ ಎರಡು ಸತಿ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ನೆನ್ನೆ ಡೋಲೋನ. ನೈಟು ಹತ್ತು ಗಂಟೆಗೆ ಒಂದ್ಸಲಿ, ನಾಲ್ಕು ಗಂಟೆಗೆ ಒಂದ್ಸಲಿ ತೊಗೊಂಡಿದ್ದೀನಿ ಮಧ್ಯರಾತ್ರಿ. ಆವಾಗ ಒಂಚೂರು ಮೈಕೈ ಎಲ್ಲ ನೋವು ಹೋಗಿ ಸ್ವಲ್ಪ ಮಲ್ಕೊಳ್ಳೋಣ ಅಂತ ಅನ್ನಿಸ್ತು. ಅದು ನೋಡಿ ಏನಾದರೂ ಆದಾಗೆ ಏನಾದರೂ ನನ್ನ ಮಗಳು ಮಾಡ್ತಾಳೆ. ಅವತ್ತವಳು ಐದು ಗಂಟೆಗೆ ಒದ್ದಾಡೋಕ್ಕೆ ಸ್ಟಾರ್ಟ್ ಮಾಡಿದವಳು ಲಿಟ್ರಲಿ ಸೆವೆನ್ ತರ್ಟಿ ತನಕನೂ ಒದ್ದಾಡ್ತಾನೇ ಇದ್ಲು. ಅವಳಿಗೆ ನಾನೇನೋ ಜ್ವರ ಬಂದಿದೆಯೇನೋ ಅಂತ ನಾನು ಅಂದ್ಕೊಂಡೆ, ಬಟ್ ಅವಳು ನಾರ್ಮಲಾಗೇ ಇದ್ದಾಳೆ, ಚೆನ್ನಾಗೇ ಇದ್ಲು. ಬಟ್ ತುಂಬ ಒದ್ದಾಡ್ತಾ ಇದ್ಲು. ಅವಳಿಗೆ ಬರೀ ಫೀ ನನಗೆ ಇವಳು ಎಲ್ಲಿ ಎದ್ಬಿಡ್ತಾಳೆ ಅಂತ ಭಯ, ಬರೀ ಫೀಡ್ ಮಾಡಿ ಮಾಡಿನೇ ಸುಸ್ತಾಗೋಯ್ತು ನನಗೆ. ಆ ಥರ ಮಾಡಿದ್ಲು, ಯಾವತ್ತೂ ಹಿಂಗೆ ಮಾಡಿರಲಿಲ್ಲ ಅವಳು.
ಅದಕ್ಕೆ ಮತ್ತೆ ಅವಳಿಗೂ ಬಂದುಬಿಟ್ರೆ ಕಷ್ಟ ಅಂತ ನಾನು ಯಾವತ್ತೂ ಇಂಜೆಕ್ಷನ್ ಹಾಕ್ಸ್ಕೊಳ್ಳಿಲ್ಲ. ಆ ಡಾಕ್ಟ್ರು ನೋಡಿದ ತಕ್ಷಣ ಹೇಳ್ಬಿಟ್ರು, ನೀನು ಇಂಜೆಕ್ಷನ್ ಹಾಕ್ಸ್ಕೊಳಮ್ಮ ಅಂತ. ನಾನು ಫಸ್ಟ್ ಅವ್ರಿಗೆ ಕೇಳಿದ್ದು ಮೈಕೈ ನೋವು ಕಮ್ಮಿ ಆಗುತ್ತಾ ಅಂತ ಕೇಳಿದೆ. ಸೊ ಅವರು ಆಗುತ್ತೆ ಅಂತ ಅಂದರು. ಸೊ ಇಷ್ಟ ಆಯಿತು. ಇವಾಗ ಸ್ವಲ್ಪ ಮಲ್ಕೋಬೇಕು. ನೋಡಿ ಹೆಂಗೆ ಹೋಗಿದೆ ಫೇಸು, ಯಪ್ಪ. ಕರೆಕ್ಟಾಗಿ ಎರಡು ದಿವಸದಿಂದ ನಾನು ಕರೆಕ್ಟಾಗಿ ನಿದ್ದೆನೇ ಮಾಡಿಲ್ಲ. ಫಸ್ಟ್ ದಿನವೇ ಹೋಗಿದ್ರೆ ಇಷ್ಟೊತ್ತಿಗೆ ರಿಕವರಿ ಆಗ್ತಿದೆ. ವರಮಹಾಲಕ್ಷ್ಮಿ ಹಬ್ಬ ಮುಗಿದು ಮಾರನೇ ದಿವಸ, ಅದ್ರ ಮಾರನೇ ದಿವಸ ಹ್ಞೂ ಸ್ಯಾಟರ್ಡೇ ಸಂಜೆಯಿಂದ ಸ್ಟಾರ್ಟ್ ಆಗಿದ್ದು ನಮಗೆ. ಸ್ಯಾಟರ್ಡೇ ತನಕ ಚೆನ್ನಾಗೇ ಇದ್ವಿ. ಸ್ಯಾಟರ್ಡೇ ಸಂಜೆ ದೀಪಕ್ ಸ್ಟಾರ್ಟ್ ಆಯಿತು, ನನಗೆ ನಿನ್ನೆ ಸಂಜೆಯಿಂದ. ಅವರು ನಾಲ್ಕು ದಿವಸದಿಂದ ಆಫೀಸ್ಗೆ ಹೋಗಿಲ್ಲ. ಇವತ್ತು ಹೋಗ್ತಿದ್ರು, ಆರಾಮಿದ್ರು ಹೋಗ್ತಿದ್ರು. ಬಟ್ ನಾನು ಬೆಳಗ್ಗೆ ಹೂಸ್ಟ್ ಆಗಿಬಿಟ್ಟಿದ್ದೆ, ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಹೋಗಲಿಲ್ಲ. ಸೊ ಇಷ್ಟೇ ಗೈಸ್. ನೋಡೋಣ ಈ ವ್ಲಾಗ್ ಯಾವಾಗ ಅಪ್ಲೋಡ್ ಆಗುತ್ತೆ ನಂಗೆ ಗೊತ್ತಿಲ್ಲ, ಆದಾಗ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೋಡಿ, ಇನ್ನು ನಾವು ಸ್ಕ್ರೀನ್ ತೆಗ್ದಿಲ್ಲ, ಎಲ್ಲ ತೆಗ್ದಿಟ್ಟೆ ಮಾರನೇ ದಿವಸ. ಬಟ್ ಆಮೇಲಿಂದ ನನಗೆ ತೆಗಿಯೋಕ್ಕೆ ಇರಲಿಲ್ಲ, ಸ್ಕ್ರೀನು ತೆಗ್ದಿಲ್ಲ. ಸ್ಕ್ರೀನ್ದು ಲಿಂಕ್ ಕೇಳ್ತಾ ಇದ್ರಿ ತುಂಬ ಜನ ನನಗೆ Instagram ಲ್ಲಿ. ನಾನು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಒಂದ್ಸಲಿ ಚೆಕ್ಔಟ್ ಮಾಡಿ. ಬೇಕಂದರೆ Instagram ಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಕಳಿಸ್ತೀನಿ. ತುಂಬ ಚೆನ್ನಾಗಿದೆ, ಸೇಮ್ ಬಾಳೆದೆಲೆ ನಿಜವಾಗ್ಲೂ ಮಾಡಿದ್ದೀವೇನಪ್ಪ ಅನ್ನೋ ಥರ ಕಾಣೋದು ಫೋಟೋದಲ್ಲಿ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇವೆಲ್ಲ. Just three hundred three hundred two fifty, ಅದು ಮೂರಕ್ಕೂ ಸೇರಿ ನನಗೆ ಅರೌಂಡ್ ಸೆವೆನ್ ಹಂಡ್ರೆಡ್ ಆಗಿದೆ ಅಷ್ಟೇ. ಚೆನ್ನಾಗಿದೆ.
ನನಗೆ ಎರಡು ದಿವಸದಿಂದ ತುಂಬ ಜ್ವರ ಇತ್ತಲ್ಲ, ಒಂಥರ ಸೂಪ್ ಕುಡಿಬೇಕು, ಖಾರ ಖಾರ ಏನಾದ್ರು ತಿನ್ನಬೇಕು, ಬಾಯೆಲ್ಲ ಕೆಟ್ಟೋಗಿತ್ತು. ಅದಕ್ಕೆ ದೀಪು ಸೂಪ್ನ ಆರ್ಡರ್ ಮಾಡಿದರು, ಮ್ಯಾಂಚುನೋ ಸೂಪ್ನ. ನಂಗೆ ಸ್ವಲ್ಪ ಇದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ಥರ ಸೂಪು. ತುಂಬ ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕಿರ್ತಾರಲ್ಲ, ಅದಕ್ಕೆ. ನೋಡಿ ಪಾಪುಗೂ ಅವಾಗ ಸ್ಟಾರ್ಟ್ ಆಗ್ತಾ ಇತ್ತು. ನಾನು ಹುಷಾರಾಗ್ತಾ ಇದ್ದೆ, ಅವಳಿಗೆ ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗ್ತಾಯಿತ್ತು, ಚೂರು ಜ್ವರ, ಲೈಟಾಗಿ ಜ್ವರ ಬಂದಿತ್ತು. ಅವಳಿಗೆ ಜಾಸ್ತಿ ಕೆಮ್ಮಾಗೋಯ್ತು. ನಾವು ಎಷ್ಟೇ ಅವಳಿಗೆ ಏನೇ ಸಿರಪ್ ಹಾಕಿದ್ರೂ ಅವಳಿಗೆ ಹೋಗ್ತಾನೇ ಇಲ್ಲ. ಅವಳಿಗೆ ಏನಿದ್ರು ಮನೆ ಮದ್ದು ಮಾಡಿದ್ರೆ ಒಂಚೂರು ಬೆಟರ್ ಅನ್ಸುತ್ತೆ ಅಷ್ಟೇ, ಅದರಲ್ಲೂ ಏನು ಕಂಪ್ಲೀಟಾಗಿ ಹೋಗಲ್ಲ ಅದು ಕೆಮ್ಮು, ಅದಕ್ಕದೇ ಹೋದಾಗೆ ಹೋಗೋದನ್ಸುತ್ತೆ. ಇಲ್ಲಿ ನಾನು ಸ್ವಲ್ಪ ವೀಳ್ಯದೆಲೆನ ಸುಟ್ಬಿಟ್ಟು ಅದಕ್ಕೆ ವಿಕ್ಸ್ ಬರುತ್ತಲ್ಲ, ಬೇಬಿ ವಿಕ್ಸು, ಅದನ್ನು ರಬ್ ಮಾಡಿ ಮಲ್ಕೊಂಡಾಗ ಎದೆ ಮೇಲೆ ಹಾಕಿದ್ದೀನಿ. ಹಿಂಗೆ ಹಾಕಿದ್ರೆ ಸ್ವಲ್ಪ ಕಫ ಕರಗುತ್ತೆ ಅಂತ ಹೇಳಿ ಹೇಳಿದ್ರು ಅದಕ್ಕೆ. ಯಾಕೆಂದರೆ ಅವತ್ತು ಅವಳು ಫಸ್ಟೇ ತುಂಬ ನೈಟ್ ಮಲ್ಕೊಂಡಾಗೆಲ್ಲ ಕೆಮ್ತಾಯಿದ್ಲು.
ಆದಿತ್ಯ, ಅದು ಅದು ಕೊಡು, ಜ್ಯೂಸ್ ಕೊಡು, ಜ್ಯೂಸ್ ಕೊಡು ಮಗ.
ಸೊ ಲೂಸ್ ಮೋಷನ್ ಎಲ್ಲ ಆಗ್ತಾ ಇದ್ದರೆ ಈ ಒಂದು ಏನು ಓ ಆರ್ ಎಸ್ಸು ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಕುಡಿ ಕುಡಿಲಿ ಕುಡಿಲ್ಲ ನಿಮಿಷ ಕುಡಿಲಿ. ನೋಡಿ, ಇದು ಓ ಆರ್ ಎಸ್ ಮಕ್ಳಿಗೆ ಕೊಟ್ಟರೆ, ಇವಳಿಗೆ ನನಗೆ ಇದು ಕೊಟ್ಟಿದ ತಕ್ಷಣ ಒಂದು ವಿತಿನ್ ನೆಕ್ಸ್ಟ್ ಟೈಮ್ ಅವಳಿಗೆ ಲೂಸ್ ಮೋಷನ್ ಆಗೋದೇ ಇಲ್ಲ. ಬಟ್ ನೋಡಿ ಮಾಡಿ ತಗೊಳ್ಳಿ ಆಯಿತಾ. ಇದು ನೋಡಿ, ಇದು ಇಲ್ಲಿ ಬರ್ತಿದೆ ನೋಡಿ, ಡಬ್ಲ್ಯೂ ಹೆಚ್ ಒ ರೆಕಮೆಂಡ್ ಮಾಡಿರೋವಂಥದ್ದು ಇದು. ಇದರಲ್ಲಿ ಶುಗರ್ ಕಂಟೆಂಟ್ ಏನೂ ಇರಲ್ಲ, ಝೀರೋ ಶುಗರ್ ಆಯಿತಾ. ನಾವು ಮಾಮೂಲಿ ಯಾವುದೋ ಒಂದು ತಗೊಂಡು ಜ್ಯೂಸ್ ಟೈಪ್ ಕುಡಿದ್ರೆ ಅದರಲ್ಲಿ ಶುಗರ್ ಕಂಟೆಂಟ್ ತುಂಬ ಇರುತ್ತೆ, ಸೇಮ್ ಜ್ಯೂಸ್ ಕುಡ್ದಂತ ಕುಡ್ದಿರೋ ಥರನೇ ಇರುತ್ತೆ. ಬಟ್ ಇದ್ರಲ್ಲಿ ನೋಡಿ ಶುಗರ್ ಕಂಟೆಂಟ್ ಇರಲ್ಲ. ಇದು ಡಬ್ಲ್ಯೂ ಹೆಚ್ ಒನೇ ರೆಕಮೆಂಡ್ ಮಾಡಿರೋದು. ಸೊ ಯಾರು ಬೇಕಾದರೂ ಸಣ್ಣ ಮಕ್ಕಳಿಂದ ದೊಡ್ಡೋರ ತನಕ ಕುಡಿಬೋದು, ಶುಗರ್ ಕಂಟೆಂಟ್ ಏನೂ ಇರಲ್ಲ. ಸೊ ನೀವು ಕೂಡ ಮಕ್ಳಿಗೆ ಓ ಆರ್ ಎಸ್ ಎಲ್ಲ ಕೊಡಬೇಕಾದ್ರೆ ಈ ಥರ ಡಬ್ಲ್ಯೂ ಹೆಚ್ ಒನೇ ರೆಕಮೆಂಡ್ ಮಾಡಿರೋದೇ ತಗೊಳ್ಳಿ. ಸೊ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಬೇಗ ಲೂಸ್ ಮೋಷನ್ ಬೇಗ ನಿಲ್ಲುತ್ತೆ. ಇವಳಿಗೆ ಇದು ಕೊಟ್ಟಿದ ತಕ್ಷಣವೇ ನಿಲ್ಲುತ್ತೆ, ನೆಕ್ಸ್ಟ್ ಆಗೋದೇ ಇಲ್ಲ. ನೋಡು, ಕುಡಿಬೇಕು ನೀನು. ಸೊ ಅವರು ಪೈಪ್ ಕೂಡ ಪೇಪರಲ್ಲೇ ಕೊಡ್ತಾರೆ ನೋಡಿ. ಸೊ ನನಗೂ ಗೊತ್ತಿರಲಿಲ್ಲ ಈ ಥರ ಡಬ್ಲ್ಯೂ ಎಚ್ ಫೋರ್ ರೆಕಮೆಂಡ್ ಮಾಡಿರೋದಿದೆ ಈ ಥರ ಅಂತ ಗೊತ್ತಿರಲಿಲ್ಲ. ಡಾಕ್ಟರು ಮತ್ತು ಇನ್ನೊಬ್ಬರು ನನ್ನ ಫ್ರೆಂಡ ಹೇಳ್ದಾಗೆ ನನಗೆ ಗೊತ್ತಾಗಿದ್ದು. ಸೊ ನೀವು ಅಷ್ಟೇ ಲೂಸ್ ಮೋಷನ್ ಏನಾದರೂ ಪಾಪುಗೆ ಆಗ್ತಾ ಇದ್ದಾಗ ಇದನ್ನು ಕೊಡಿ, ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ.
ಬೇಬಿ ಡಿಲೀಟ್ ಮಾಡು, ಅಳ್ಸೋದನ್ನ ಡಿಲೀಟ್ ಮಾಡು, ಒತ್ತೋದನ್ನ.
ಸೊ ಹಾಗೆ ಡೇ ಬೈ ಡೇ ಸ್ವಲ್ಪ ಅವಳು ರಿಕವರಿ ಆಗ್ತಾ ಬಂದಳು. ಬಟ್ ಕೆಮ್ಮನ್ನೋದು ಇನ್ನೂ ಹೋಗಿಲ್ಲ ಅವಳಿಗೆ. ಕೆಮ್ಮಂದರೆ ಆವಾಗೆಲ್ಲ ತುಂಬ ಕೆಮ್ತಾಯಿದ್ಲು, ಈಗ ಪರವಾಗಿಲ್ಲ. ಚೂರು ಕಫ ಇದೆ ಅಷ್ಟೇ. ಅವಾಗವಾಗ ಒಂದು ಒಂದೆರಡು ಸತಿ ಕಫ ಥರ ಕೆಮ್ತಾಳಷ್ಟೆ. ಆಮೇಲೆ ಮನೆಗೆ ಬಂದ್ವಿ ನಾವು, ನಮ್ಮ ಮನೆಗೆ, ಅಮ್ಮನ ಮನೆಗೆ ಹೋಗಿದ್ವಿ. ಬರ್ತಾ ಇತ್ತು ಇದು ಇದೇನೋ ಯಾವುದೋ ಎಕ್ಸಿಬಿಷನಲ್ಲಿ ತೊಗೊಂಡಿದ್ದು, ಅಲ್ಲೇ ಸೇಲ್ ಮಾಡ್ತಾಯಿದ್ರು. ಚೆನ್ನಾಗಿದೆ ಮಕ್ಕಳು ಆಟ ಆಡೋದಕ್ಕೆ. ಅಂದರೆ ಬರೆದು ಬರ್ದಿದ ತಕ್ಷಣ ಅದನ್ನು ಡಿಲೀಟ್ ಮಾಡ್ಬೋದು. ಅವಳು ಆಡೋದ್ಕಿಂತ ನಾವೇ ಜಾಸ್ತಿ ಆಡ್ತೀವಿ ಅದರಲ್ಲಿ.
ಏಯ್ ಸುಮ್ಕಿರು.
ಪಾಪ ಅಪ್ಪ ನವಿಲ್ ಬರೀತೈತೆ ಸುಮ್ಮನಿರಪ್ಪ. ಅದು ತಂದು ಒಂದ್ ದಿವ್ಸಕ್ಕೆ ಅದ್ರ ಪೆನ್ಸಿಲು ಕಳೆದೋಯ್ತು. ಪಾಪ ಏನದು ಏನದು ಕೊಕ್ಕು ಅಲ್ಲೇ ಪರವಾಗಿಲ್ಲ, ನನ್ಗಿಂತ ಚೆನ್ನಾಗಿ ಬರ್ದಿದ್ದೀರ ಕಡಿ.
ನರೀಲು.
ಸೊ ನವಿಲು. ಹಾಂ, ಆನೆ ಬರೀರಿ, ಆನೆ ಆನೆ.
ಅಂತ ತಡಿ ಅಷ್ಟು
ಇಲ್ಲ ಇಲ್ಲ, ನೀವು ಮಾಡಬಾರ್ದಿತ್ತಾಗೆ.
ಅಷ್ಟು
ಯಾರಾದ್ರೂ ನೋಡ್ಬಿಟ್ರೆ ಆನೆನಾ? ಆನೆ ಆನೆ ಚಿತ್ರ ಬರೀತಾ ಇದೆ. ತೋರಿಸ್ರಿ ತೋರಿಸ್ರಿ. ಇದು ಆನೆ.
ಏಯ್
ಸೊಂಡ್ಲೆಲ್ಲ ಇದೆ. ಇದ ಸೊಂಡ್ಲು, ಇದ ಈ ಸೊಂಡ್ಲು ಯಾವುದು?
ಇದು ಕಡೆ.
ಆನೆ. ನಾನ್ ಬರೀಲಾ?
ಅವಳು ಹಿಡ್ಕೊಂಡು ಬರೆಯೋದ್ಕಿಂತ ನಾವಿಬ್ಬರೇ ಹಿಡ್ಕೊಂಡು ಅದನ್ನು ಬರಿತೀನಿ ಇದನ್ನು ಬರಿತೀನಿ, ಸೈನ್ ಹಾಕೋದಂತೆ ಅದು ಹಾಕೋದಂತೆ, ಬರೀ ಇದೇ ಆಗುತ್ತೆ. ಈಗ ಅವಳಿಗೆ ಕಫ ಇದೆ ಅಲ್ಲ, ಸೊ ಸಂಜೆ ಇಲ್ಲ ನೈಟ್ ಟೈಮಲ್ಲಿ ಮಲ್ಕೊಳ್ಳೋ ಟೈಮಲ್ಲಿ ನಾನು ಇದೊಂದು ಮಾಡ್ತೀನಿ ಪ್ರತಿ ಸಲಿನೂ. ನೋಡಿ, ಈ ಥರ ಲವಂಗನ ಒಂದು ಎರಡು ಲವಂಗ, ಅದು ಇನ್ನೊಂದು ದೀಪುಗೆ ಎರಡು ಲವಂಗ ಒಂದು ಮೆಣಸು ಸಾಕು. ಆರು ತಿಂಗಳು ಮೇಲೆ ಆಗಿರೋ ಮಗುಗೂ ಕೊಡ್ಬೋದು ಇದು. ಬಟ್ ಆ ಮಗು ಕೊಡ್ತೀರಾ ಅಂದರೆ ಅರ್ಧ ಲವಂಗ ಕೊಟ್ಟರೆ ಸಾಕು, ಮೆಣಸೆಲ್ಲ ಏನು ಬೇಡ. ಇದು ನಮ್ಮ ಪಾಪುಗೆ ಒಂದು ವರ್ಷ ಎಂಟು ತಿಂಗಳಲ್ವ, ಸೊ ಅವಳಿಗೆ ನಾನೇನು ಮಾಡ್ತಿದ್ದೀನಿ, ಎರಡು ಲವಂಗ ಒಂದು ಮೆಣಸನ್ನ ಹುರ್ಕೊಂಡಿದ್ದೀನಿ ಚೆನ್ನಾಗಿ. ಅದು ಹಿಂಗೆ ಕೈಯಲ್ಲೇ ಹಿಂಗಂದರೆ ಪುಡಿ ಆಗಬೇಕು, ಅಲ್ಲಿ ತನಕ ನೀವು ಬಿಸಿ ಮಾಡ್ಕೋಬೇಕು, ಸೀಸಬಾರ್ದು, ಬಿಸಿ ಮಾಡ್ಕೋಬೇಕು ಚೆನ್ನಾಗೆ. ಅದಾದಮೇಲೆ ಈ ಥರ ಒಂದು ಸಣ್ಣದು ಕಲ್ಲು ತೊಗೊಂಡು ಹಿಂಗೆ ಸುಮ್ಮನೆ ಹಿಂಗೆ ಸ್ಮ್ಯಾಶ್ ಮಾಡಿದ್ರೆ ಸಾಕು ನೋಡಿ, ಪುಡಿ ಪುಡಿ ಆಗುತ್ತೆ. ಇದಕ್ಕೆ ನೀವು ಒಂಚೂರು ಜೇನುತುಪ್ಪ ಹಾಕ್ಬಿಟ್ಟು ಅದು ಏನು ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ತುಂಬ ಹೊತ್ತು ಹಿಂಗೆ ಸ್ವಲ್ಪ ಹೊತ್ತು ಕಲಿಸ್ಬೇಕು. ಅದರಲ್ಲಿ ಅದು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಒಂದು ನಿಮಿಷ ಕಲಿಸ್ಕೊಳ್ಳಿ, ಆಮೇಲೆ ಮಗು ಕೊಟ್ಟರೆ ಆಯಿತು. ಇದು ಮಾಡಿದ್ರೆ ಸ್ವಲ್ಪ ಅವಳಿಗೆ ಕೆಮ್ಮು ಕಮ್ಮಿ ಆಗುತ್ತೆ, ಅದಕ್ಕೆ ಇದು ಒಂದೇ ಮಾಡೋದು. ಇದಕ್ಕೆ ಬೇಕಾದರೆ ನೀವು ಮಗು ಸ್ವಲ್ಪ ದೊಡ್ಡದಿದೆ ಅಂದರೆ ಇದಕ್ಕೆ ಸ್ವಲ್ಪ ವೀಳ್ಯದೆಲೆದು ರಸ ಮತ್ತು ದೊಡ್ಡಪತ್ರೆದು ರಸ, ಶುಂಠಿ ರಸ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ಬೋದು. ನಾನು ಅವಳಿಗೆ ಸ್ಟಾರ್ಟಿಂಗ್ ಡೇಲಿ ಕೊಟ್ಟಿದ್ದೆ ಅದು. ಇವಾಗ ಬರೀ ಲವಂಗ ಸುಟ್ಬಿಟ್ಟು ಈ ಥರ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಕೊಡ್ತೀನಿ. ಮನೆ ಮದ್ದಾದರೆ ಸುಮ್ಮನೆ ತಿಂತಾಳೆ, ಕುಡಿತಾಳೆ, ಏನಾದರೂ ಮಾಡ್ತಾಳೆ. ಬಟ್ ಈ ಸಿರಪ್ ಹಾಕೋದು ತುಂಬ ಕಷ್ಟ. ತುಂಬ ಅಂದರೆ ಎಲ್ಲ ನಮ್ಮ ಶಿವಮೊಗ್ಗನ ಒಂದಾಗಬೇಕು ಆ ಥರ ಮಾಡ್ತಾಳೆ. ಸಿರಪ್ ಒಂದು ಡ್ರಾಪ್ ಸಿರಪ್ ಹಾಕ್ಬೇಕಂದ್ರೆ ಅವಳಿಗೆ ಅವಳಿಗೆ ಹುಷಾರು ತಪ್ಪಿದ್ರೆ ನನಗೆ ಸಿರಪ್ ಹಾಕೋದೇ ಒಂದು ದೊಡ್ಡ ಪ್ರಾಬ್ಲಮ್ಮು ಆ ಥರ. ಆಮೇಲೆ ಮಕ್ಳಿಗೆ ಹುಷಾರು ತಪ್ಪಿದಾಗ ನೋಡೋಕ್ಕೂ ಆಗಲ್ಲ, ಮಲ್ಕೊಳ್ಳಲ್ಲ ಕರೆಕ್ಟಾಗಿ, ಆಟಾಡಲ್ಲ, ಯಾವಾಗಲೂ ಒಂಥರ ಇರ್ತಾರೆ. ಆಮೇಲೆ ದೊಡ್ಡ ಪತ್ರೆ ಮತ್ತು ವೀಳ್ಯದೆಲೆ ಎಲ್ಲ ಅವಳು ಹಾಗೆ ಕಚ್ಕೊಂಡು ಕಚ್ಕೊಂಡು ತಿಂತಾಳೆ, ಬೆಳ್ಳುಳ್ಳಿ ಅದೆಲ್ಲದನ್ನು. ಅದೆಲ್ಲ ಏನು ತೊಂದರೆ ಇಲ್ಲ, ಅದನ್ನು ಕೊಡ್ತಾನೇ ಇರ್ತೀನಿ ಅವಾಗವಾಗ. ಈ ಥರ ಅವಳಿಗೆ ನಾನು ಕೆಮ್ಮು ಕಫ ಆದಾಗ ಕಮ್ಮಿ ಮಾಡೋದಷ್ಟೇ.
ಅವಳಿಗೆ ಪಾಪ ಈ ಸಲ ಸೇಮ್ ನಮಗೆ ಹೆಂಗಾಗಿತ್ತು ಹಾಗೆ ಆಗಿತ್ತು. ಮೂರು ದಿವಸ ಹುಷಾರು ತಪ್ಪಿದ್ಲು. ಹುಷಾರು ತಪ್ಪಿದಾಗ ಊಟ ಮಾಡಿಸೋದೇ ತುಂಬ ಕಷ್ಟ. ಸೊ ಅವಳಿಗೆ ಏನು ಇಷ್ಟನೋ ನಾನು ಅದನ್ನು ಇಲ್ಲಿ ಮಾಡಿ ಕೊಟ್ಟಿದ್ದೀನಿ. ಅವಳಿಗೆ ಬ್ರೋಕ್ಲಿ ಇಷ್ಟ, ಅದಕ್ಕೆ ಅದನ್ನು ಹಾಗೆ ಫ್ರೈ ಮಾಡಿ ಕೊಟ್ಟಿದ್ದೀನಿ. ನಾನಿಲ್ಲಿ ಆಯಿಲೆಲ್ಲ ಏನೂ ಹಾಕಿಲ್ಲ, ಅದಕ್ಕೆ ಜಸ್ಟು ಆಯಿಲ್ ಒಂದೇ ಒಂದು ಡ್ರಾಪ್ ಹಾಕ್ತೀನಿ ಅಷ್ಟೇ. ಆಮೇಲೆ ಬೇಕಾದರೆ ಬೇಯ್ತಾ ಇಲ್ಲ ಅಂದರೆ ನೀವು ಒಂಚೂರು ನೀರು ಹಾಕ್ಕೋಬೋದು, ಹಾಕ್ಕೊಂಡು ಬೇಯಿಸ್ಬೋದು. ಇವಳಿಗೆ ಸ್ವಲ್ಪ ಹಿಂಗೆ ಫುಲ್ಲು ಫ್ರೈ ಮಾಡಿ ಒಂಚೂರು ಅದು ಬರ್ನ್ ಆಗಿರ್ಬೇಕು, ಆ ಥರ ಇದ್ದರೆ ಫ್ಲೇವರ್ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಪುಡಿ, ಜೀರಿಗೆ ಪುಡಿ ಇದೆರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದನ್ನಾದರೆ ಕಚ್ಕೊಂಡು ಕಚ್ಕೊಂಡು ಆರಾಮಾಗೆ ಚೆನ್ನಾಗಿ ತಿಂತಾಳೆ. ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗು. ಈ ವ್ಲಾಗಲ್ಲಿ ನಾನು ತೋರಿಸಿರೋದು ಮೂರ್ನಾಲ್ಕು ದಿವಸದ ವ್ಲಾಗು ಸೇರಿಸಿ ಒಂದೇ ದಿನದಲ್ಲ. ಇವಾಗ ಪಾಪು ಆರಾಮಾಗಿದ್ದಾಳೆ, ನಾನು ಆರಾಮಾಗಿದ್ದೀನಿ. ಬಟ್ ಅದೇ ಕೆಮ್ಮು ಸ್ವಲ್ಪ ಹಾಗೇ ಇದೆ ಎಲ್ಲರಿಗೂ. ಸೊ ನೆಕ್ಸ್ಟು ಹಬ್ಬದ ವ್ಲಾಗಲ್ಲಿ ಬೇಗ ಸಿಗ್ತೀನಿ. ಬಾಯ್.